ನಮಸ್ತೆ, welcome to YOYO TV Kannada. ಇತ್ತೀಚೆಗೆ ಜಗತ್ತಿನ ರಾಜತಾಂತ್ರಿಕ ಮತ್ತು ಮಿಲಿಟರಿ ಸಹಕಾರದಲ್ಲಿ ಒಂದು ದೊಡ್ಡ ಬದಲಾವಣೆ ಕಾಣ್ತಿದೆ. ಅದರ ಭಾಗವಾಗಿ ಭಾರತವು ರಷ್ಯಾ ಮತ್ತು ಬೆಲಾರಸ್ ದೇಶಗಳು ಆಯೋಜಿಸಿದ ಜಪಾಡ್ 2025 ಅನ್ನೋ ಒಂದು ಬೃಹತ್ ಸೇನಾ ಸಭೆಯಲ್ಲಿ ಭಾಗವಹಿಸಿದೆ. ಕೇವಲ 65 ಭಾರತೀಯ ಸೈನಿಕರು ಇದರಲ್ಲಿ ಪಾಲ್ಗೊಂಡಿದ್ರು. ಇದು ಅಮೆರಿಕದಲ್ಲಿ ಭಾರಿ ಕಳವಳ ಮತ್ತು ಆತಂಕ ಸೃಷ್ಟಿಸಿದೆ. ಹಾಗಿದ್ರೆ ಈ ಮಿಲಿಟರಿ ಅಭ್ಯಾಸದ ಉದ್ದೇಶವೇನು? ಅಮೆರಿಕ ಇದಕ್ಕೆ ಯಾಕೆ ಕಳವಳ ವ್ಯಕ್ತಪಡಿಸಿದೆ ಅಂತ ನೋಡೋಣ ಬನ್ನಿ. ಹೌದು, ರಷ್ಯಾ ಮತ್ತು ಬೆಲಾರಸ್ ಆಯೋಜಿಸಿದ್ದ ಜಪಾಡ್ 2025 ಮಿಲಿಟರಿ ಅಭ್ಯಾಸ ಬಹಳ ದೊಡ್ಡ ಮಟ್ಟದಲ್ಲಿ ನಡೆದಿತ್ತು. ಇದರಲ್ಲಿ ಬರೋಬ್ಬರಿ 1 ಲಕ್ಷ ಸೈನಿಕರು ಭಾಗವಹಿಸಿದ್ರು. ಅಷ್ಟೇ ಅಲ್ಲ, ಪರಮಾಣು ಸಾಮರ್ಥ್ಯದ ಬಾಂಬ್ಗಳು, ಯುದ್ಧ ನೌಕೆಗಳು ಮತ್ತು ಭಾರೀ ಫಿರಂಗಿ ದಳಗಳನ್ನ ಇದರಲ್ಲಿ ಬಳಸಲಾಗಿತ್ತು. ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಸ್ವತಃ ಮಿಲಿಟರಿ ಸಮವಸ್ತ್ರ ಧರಿಸಿ ತರಬೇತಿ ಮೈದಾನಕ್ಕೆ ಭೇಟಿ ನೀಡಿ ಸಿದ್ಧತೆಗಳನ್ನ ಪರಿಶೀಲಿಸಿದ್ರು. ಭಾರತದ ರಕ್ಷಣಾ ಸಚಿವಾಲಯದ ಪ್ರಕಾರ ನಮ್ಮ ದೇಶದಿಂದ 65 ಸೈನಿಕರ ತುಕಡಿ ಇದರಲ್ಲಿ ಪಾಲ್ಗೊಂಡಿತ್ತು. ಇದನ್ನ ಭಾರತ ಮತ್ತು ರಷ್ಯಾ ನಡುವಿನ ಬಹುಕಾಲದ ಮಿಲಿಟರಿ ಸಹಕಾರದ ಭಾಗ ಅಂತ ಹೇಳಲಾಗಿದೆ. ಇನ್ನು ಈ ಸೇನಾ ವ್ಯಾಯಾಮದ ಉದ್ದೇಶದ ಬಗ್ಗೆ ಮಾತನಾಡಿದ ಪುಟಿನ್, ದೇಶದ ಭದ್ರತೆಯನ್ನ ಬಲಪಡಿಸುವುದು ಮತ್ತು ಸಂಭಾವ್ಯ ಬೆದರಿಕೆಗಳನ್ನ ಎದುರಿಸುವ ಸಾಮರ್ಥ್ಯವನ್ನ ಪ್ರದರ್ಶಿಸುವುದು ಇದರ ಮುಖ್ಯ ಉದ್ದೇಶ ಅಂತ ಹೇಳಿದ್ರು. ಆದ್ರೆ ಈ ವ್ಯಾಯಾಮದಲ್ಲಿ ಭಾರತದ ಉಪಸ್ಥಿತಿಯು ಇಡೀ ಜಗತ್ತಿನ, ಅದರಲ್ಲೂ ಅಮೆರಿಕದ ಗಮನ ಸೆಳೆದಿದೆ. ಯಾಕಂದ್ರೆ ಸದ್ಯಕ್ಕೆ ಭಾರತ ಮತ್ತು ಅಮೆರಿಕ ನಡುವೆ ವ್ಯಾಪಾರ ಸಂಬಂಧಗಳು ಸರಿಯಾಗಿಲ್ಲ. ಹೀಗಾಗಿ ಭಾರತದ ಭಾಗವಹಿಸುವಿಕೆ ಅಮೆರಿಕದಲ್ಲಿ ಕಳವಳ ಮತ್ತು ಆತಂಕವನ್ನ ಹೆಚ್ಚಿಸಿದೆ. ರಷ್ಯಾದ TASS ಸುದ್ದಿ ಸಂಸ್ಥೆ ಪ್ರಕಾರ ಭಾರತ ಈ ಸೇನಾಭ್ಯಾಸದಲ್ಲಿ ಭಾಗವಹಿಸಿದ್ದು ರಷ್ಯಾದೊಂದಿಗಿನ ಸಹಕಾರ ಮತ್ತು ಪರಸ್ಪರ ನಂಬಿಕೆಯನ್ನ ಬಲಪಡಿಸಲು ಎಂದು ವರದಿ ಮಾಡಿದೆ. ಅಮೆರಿಕದ ದೃಷ್ಟಿಯಿಂದ ನೋಡಿದ್ರೆ ಏಷ್ಯಾದಲ್ಲಿ ಚೀನಾವನ್ನ ಸಮತೋಲನಗೊಳಿಸಲು ಭಾರತ ಒಂದು ಪ್ರಮುಖ ಪಾಲುದಾರ. ಹಾಗಾಗಿ ರಷ್ಯಾದೊಂದಿಗಿನ ಭಾರತದ ಮಿಲಿಟರಿ ಸಹಕಾರ ಅಮೆರಿಕದ ನೀತಿ ನಿರೂಪಕರಿಗೆ ದೊಡ್ಡ ಸವಾಲು. ಆದ್ರೆ ಒಂದು ಅಚ್ಚರಿಯ ವಿಷಯ ಅಂದ್ರೆ ಈ ಸೇನಾಭ್ಯಾಸದಲ್ಲಿ ಭಾರತ ಮಾತ್ರ ವಿದೇಶಿ ದೇಶವಾಗಿ ಭಾಗವಹಿಸಿಲ್ಲ. Iran, Bangladesh, Burkina Faso, Congo ಮತ್ತು ಮಾಲಿಯಂತಹ ದೇಶಗಳು ಕೂಡ ಇದ್ವು. ಇದರ ಜೊತೆಗೆ ರಷ್ಯಾ 2022ರಲ್ಲಿ ಉಕ್ರೇನ್ ಮೇಲೆ ದಾಳಿ ಮಾಡಿದ ನಂತರ ಇದೇ ಮೊದಲ ಬಾರಿಗೆ ಅಮೆರಿಕದ ಮಿಲಿಟರಿ ಅಧಿಕಾರಿಗಳು ಈ ಜಂಟಿ ಸೇನಾಭ್ಯಾಸವನ್ನ ವೀಕ್ಷಿಸಿದ್ದಾರೆ. ಇದು ನಿಜಕ್ಕೂ ಕುತೂಹಲಕಾರಿ ಬೆಳವಣಿಗೆ ಆಗಿದ್ದು ಅಮೆರಿಕ ಆತಂಕಕ್ಕೆ ಕಾರಣವಾಗಿದೆ. ಒಟ್ಟಿನಲ್ಲಿ ಜಗತ್ತಿನ ರಾಜಕೀಯ ಮತ್ತು ಮಿಲಿಟರಿ ಸಮೀಕರಣಗಳು ಬದಲಾಗುತ್ತಿವೆ ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ. ಭಾರತದ ಈ ನಡೆ ರಷ್ಯಾದೊಂದಿಗಿನ ಬಾಂಧವ್ಯವನ್ನ ಮತ್ತಷ್ಟು ಗಟ್ಟಿಗೊಳಿಸಿದ್ರೆ ಅಮೆರಿಕದ ಜೊತೆಗಿನ ಸಂಬಂಧದಲ್ಲಿ ಕೆಲವು ಹೊಸ ಸವಾಲುಗಳನ್ನ ಸೃಷ್ಟಿಸುವ ಸಾಧ್ಯತೆ ಇದೆ ಎಂಬ ವಿಶ್ಲೇಷಣೆ ಕೂಡ ವ್ಯಕ್ತವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.